ಏನಾದ್ರು ಒಂದೇ ಒಂದು ವಿಷಯ ಹೇಳಕ್ ಬರ್ತೀನಿ ಅಂದ್ರೆ, ಈ ಡೈರೆಕ್ಷನ್ ಕೂಡ ತುಂಬಾ ತುಂಬಾ ಏನೇನೋ ಹೇಳ್ತಾರೆ. ನನಗೆ ಒಂಥರ ಮುಜುಗರ ಆಗುತ್ತೆ ಪ್ರತಿ ಸತಿನೂ ಕೂಡ. ಡೈರೆಕ್ಟರ್, ಆ ಡೈರೆಕ್ಟರ್ ಇವರು ಅದು ಇದು ಅಂತ ಏನೋ ಹೇಳ್ತಾರೆ. ನನಗೆ ಅನ್ಸಿತ್ತು ಅವಾಗ ಏನ್ ಅನ್ನಿಸ್ತಂದ್ರೆ, ನನ್ನ ಚಿತ್ರ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಒಂದು ನನ್ನ ಮಗ, ಆಮೇಲೆ ವಿಶ್, ಆಮೇಲೆ ಓಂ. ಅದಾದ್ಮೇಲೆ ಕತೆ ಒಳಗಡೆ ಸಿಗ್ತಿರ್ಲಿಲ್ಲ, ಒಳಗಡೆ ಹುಡುಕಕ್ಕೆ ಶುರು ಮಾಡಿದೆ. ಅಲ್ಲಿ ಏನ್ ಸಿಕ್ತು, ಉಪೇಂದ್ರ ಸಿಕ್ತು, ಆಮೇಲೆ ಒಳಗಡೆ ಏನೇನೋ ಸಿಕ್ತು, ಆ ತರ ಪಿಕ್ಚರ್ ಮಾಡ್ತಾ ಇದ್ದೀನಿ. ಸೊ ಈ ಒಳಗಡೆ ಹುಡುಕಿದಾಗ ಏನಾಗುತ್ತೆ ಅಂದ್ರೆ, ನಾನು ನನ್ನೊಳಗೆ ಮಾತ್ರ ಹುಡುಕೊಂತ ಇಲ್ಲ, ನಿಮ್ಮೊಳಗೆ ನೀವು ಹುಡುಕೊಂತಿರೋದು, ನಿಮ್ಮೊಳಗೆ ನೀವು ಹುಡುಕೊಂತಿರೋದು ನಾನು ಹುಡುಕ್ತಾ ಇರ್ತೀನಿ. ಸೊ ಅದಕ್ಕೆ ಎಲ್ಲ ಕನೆಕ್ಟ್ ಆಗ್ಬಿಡುತ್ತೆ ಅಷ್ಟೇ. ಈ ಪಿಕ್ಚರ್ ನೋಡಿದಾಗ ಕರೆಕ್ಟ್ ಅಲ್ವಾ, ಇದು ನಾನೇ ಅಲ್ವಾ ಅಂತ. ಅಲ್ಲಿ ನಾನಿಲ್ಲ, ಆಕ್ಚುಲಿ ನೀವಿರ್ತೀರ. ಅದಕ್ಕೆ ನಿಮ್ಗೆ ತುಂಬಾ ಇಷ್ಟ ಆಗೋದು ಯಾಕೆ ಅಂದ್ರೆ, ನೀವ್ ಯಾಕೆ ಬಿಟ್ಕೊಂತೀರ ಅಂದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಯು ಐ ಅಂದ್ರೆ ಒಂದ್ ಹೆಸರೇ ಇಡ್ಬೋದು. ನನಗೇನಂದ್ರೆ ನಾನ್ ಹೆಸರು ಇಟ್ಟರೆ ಅಷ್ಟೇ, ಮುಗಿದೋಯ್ತು ಇಷ್ಟೇ ಅಂತ ಹೇಳಿದ್ರ. ಬಟ್ ಒಂದು ಸ್ಪೇಸ್ ಕೊಟ್ರೆ ನಿಮ್ಗೆ ನೂರಾರು ಹೆಸರು ಬರುತ್ತೆ ಅಲ್ಲಿ. ಒಬ್ರು ಯು ಐ ಅಂತಾರೆ, ಒಬ್ರು ಉಪೇಂದ್ರ ಇಂಟೆಲಿಜೆನ್ಸ್ ಅಂತಾರೆ, ಒಬ್ರು ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತಾರೆ, ಒಬ್ರು you I love you ಅಂತ ಒಬ್ರು ಹೇಳಿದ್ರು. ಎಷ್ಟು ಎಷ್ಟು ಅದ್ಭುತವಾದಂತ ಟ್ಯಾಲೆಂಟ್ ನಮ್ಮ ಪ್ರೇಕ್ಷಕರಲ್ಲಿ ಇದೆ ಅಂದ್ರೆ, ನಾನು ಯಾವತ್ತೂ ಕೂಡ ಪ್ರೇಕ್ಷಕರು ಇಲ್ಲಿ ನೋಡ್ತೀನಿ. ಯಾಕಂದ್ರೆ ನನಗ್ ಗೊತ್ತು, ಎಂತ ಗ್ರೇಟ್ ಡೈರೆಕ್ಟರ್ ಅದು ಇದು ಅಂದ್ರೂ ಕೂಡ ಪ್ರೇಕ್ಷಕರು ಇಲ್ಲೇ ಇರ್ತಾರೆ. ನೀವ್ ಏನೇ ಮಾಡಿ ಒಂದು ಶೋ ಹೇಳ್ತಾರೆ, ಇಷ್ಟೇ ನನಗೆ ಯೋಗ್ಯತೆ ಅಂತ. ಅದು ಗ್ರೇಟ್ನೆಸ್ ನಿಮ್ಗಳದ್ದು, ಪ್ರೇಕ್ಷಕರದ್ದು. ಸೊ ನನಗೆ ಯಾವಾಗ ಹೋದಾಗಲೂ ಒಂಥರ ಮುಜುಗರ ಆಗತ್ತೆ, ಗೊತ್ತಿಲ್ಲ ನನ್ಗೆ ಹೆಂಗ್ ತಗೋಬೇಕು ಅಂತ. ಅವಾಗ ಏನ್ ಅದು ನೀವು ಹೊಗಳ್ತಿರೋದು ನಿಮ್ಮನ್ನ ನೀವು ಹೊಗಳ್ಕೊಂತೀರಿ, ನಾನು ಸುಮ್ಮನೆ ಆಗ್ಬಿಡ್ತೀನಿ ಅವಾಗ. Thank you sir. Sir, ತಾವು ಬಂದಿರೋದು ತುಂಬಾ ಸಂತೋಷ. ತಾವು ತುಂಬಾ ಬಿಸಿ ಇದ್ದೀರಾ, ಮಗನ ಫಿಲಮ್ ಡೈರೆಕ್ಷನ್ ಮಾಡ್ತಾ ಇದ್ದೀರಾ, ಅಷ್ಟು ಬಿಸಿ ಇದ್ರು ಬಂದಿದ್ದೀರಾ. Thank you very much. ಅದು ಏನಂದ್ರೆ ನೀವು ಏನು ಮಾತಾಡ್ತೀರೋ ಅಂತ ಗೊತ್ತಾಗಲ್ಲ, ಏನು ಏನ್ ಮಾತಾಡಲ್ಲ ಅನ್ನೋ ಭಯ ಅಲ್ಲ. ವಾ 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 ವಾ, ಈ ಫೋಬಿಯಾ ಇದ್ರೆ ಒಳ್ಳೇದು, ಅದಕ್ಕೆ ಮಾತಾಡ್ತೀರ ನೀವು. Thank you. ಇಲ್ಲಿ ಸ್ವಲ್ಪ ಏನೋ ನನ್ನ ಲಿಸ್ಟ್, 2.5 ವರ್ಷ ನಾನು ಟ್ರಾವೆಲ್ ಮಾಡಿದ್ರೆ ನಾನು ಒನ್ ಬೈ ಹೇಳ್ಬೇಕು. ಎಲ್ಲಿಂದ ಅಂದ್ರೆ, ಈ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ, ಒಂದು ಕತೆ ಮಾಡೋದ್ರಿಂದ ಸ್ಟಾರ್ಟ್ ಆಯ್ತು. ಸುಮಾರು ಎಷ್ಟೋ ವರ್ಷದಿಂದ ಈ ಒಂದು ಡಿಸ್ಕಸ್ ಮಾಡ್ತಿದ್ವಿ ಟಾಪಿಕ್ ನ. ಅಲ್ಲಿ ಮುಖ್ಯವಾಗಿ ನನ್ನ ಜೊತೆ ಶ್ರೀರಾಮ್, ನರೇಶ್, ಡೈರೆಕ್ಟರ್ ಶಶಾಂಕ್, ಮಂಜು ಮಾಂಡವ್ಯ, ವಿವೇಕ್, ವೇದಿಕಾ, ನನ್ನ ಫ್ಯಾಮಿಲಿ. ನಾನು ಎಲ್ಲಾದ್ರೂ ಡಿಸ್ಕಸ್ ಮಾಡ್ತೀನಿ. ಒಂದು ಕತೆ ಅಂತ ಬಂದಾಗ ಎಲ್ಲರೂ ಅನ್ಕೊಂತಾರೆ ನಾನು ಬಹಳ ಗೌಪ್ಯ ಮಾಡ್ತೀನಿ, ಯಾರು ಹೇಳಲ್ಲ ಅಂತ. ನಾನು ಎಷ್ಟು ಕತೆ ಎಷ್ಟು ಜನ ಕೇಳ್ತೀನಿ ಅಂದ್ರೆ, ಒಂದ್ 3 ತಿಂಗಳು ಬಿಟ್ಬಿಟ್ಟು ಅವ್ನು ಯಾರೋ ಸಿಕ್ಕಿದಾಗ ಕತೆ ಹೇಳಕ್ ಹೋದ್ರೆ, ನನಗೆ ಆಲ್ರೆಡಿ ಹೇಳಿದ್ದೆಪ್ಪ ನಿಮ್ ಬರ್ತೀನಿ. ಆ ಥರ ತುಂಬಾ ಸತಿ ಆಗಿದೆ ನನಗೆ. ನಾನು ಅಷ್ಟು ಎಲ್ಲರ ಹತ್ರ ಡಿಸ್ಕಸ್ ಮಾಡ್ತೀನಿ. ಇದೇ ತರ ನನ್ನ ಫ್ಯಾಮಿಲಿ ಪ್ರಿಯಾಂಕಾ ಜೊತೆ, ನನ್ನ ಮಕ್ಕಳ ಜೊತೆ, ನನ್ನ ಜೊತೆಲಿರೋರ್ ಜೊತೆ, ಆಮೇಲೆ ನನ್ನ ಬ್ರದರ್ ಸುಧೀಂದ್ರ, ವೀಣಾ ಅವ್ರ ಮಕ್ಕಳ ಜೊತೆ, ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಅರುಣ್, ಲೋಕಿ, ವಿವೇಕ್, ವಿನಯ್ ಅಂತ, ಹನುಮಂತ, ತುಂಬಾ ಜನ ಇದ್ದಾರೆ ನನ್ನ ಫ್ರೆಂಡ್ಸ್ಗಳು. ಅವ್ರ ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ಎಲ್ಲ ಮಾತಾಡ್ತೀನಿ ಸಿನಿಮಾ ಬಗ್ಗೆ. ಇದ್ರ ತುಂಬಾ ಜನ ಈ ಡಿಸ್ಕಸ್ ಆಗಿ ಅದಾದ ಮೇಲೆ ಫಸ್ಟ್ ಇದನ್ನ ಮಾಡಬೇಕು ಸಿನಿಮಾ ಅಂತ ಬಂದಾಗ ಫಸ್ಟ್ ಬಂದಿದ್ದು ಕೆ ಪಿ ಶ್ರೀಕಾಂತ್ ಅವರು, ನಮ್ಮ ನಾಗಿ ಅವರು. ಒಂಥರ ಅವ್ರನ್ನ ನಾನು ಯಾವಾಗ ಏನಂತೀನಿ ಅಂದ್ರೆ ಒಂಥರ ಏನಾದ್ರು ಗಡ್ಡ ಗಿಡ್ಡ ಬಿಟ್ಕೊಂಡು ಈ ವ್ಯಾಸರು ವಾಲ್ಮೀಕಿ ಆ ಥರ ಇರ್ತಾರೆ ಅವರು. ಒಂಥರ ಬಹಳ ಜ್ಞಾನ ಭಂಡಾರ ತರ ಪಟ ಪಟ ಅಂತ ಹೇಳ್ಬಿಡ್ತೇನೆ, ಅನ್ಸಿದ್ರೆ ಮುಖದ ನೋಡಿದಂಗೆ ಹೇಳ್ಬಿಡ್ತಾರೆ. ಫಸ್ಟ್ ಬಂದಾಗ ಇದನ್ನ ಮಾಡಿದಾಗ ಅದೇ ತರ ಮನೋಹರ್ ಎಂಟ್ರಾದ್ರು. ಮನೋಹರ್ ಎಂಟ್ರಾಗ್ತಿದ್ದಂಗೆ ಒಂದು ದೊಡ್ಡ ಶಕ್ತಿ ಬಂತು ನಮ್ಗೆ. ಅದಾದ್ಮೇಲೆ ಅವರ ಮಗ ನಮ್ಮ ನವೀನ್ ಅವರು, ಅವರೊಂಥರ ಟೆಕ್ನಿಕಲಿ ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್ ಅವರು. ಅವ್ರು ಸಜೆಸ್ಟ್ ಮಾಡಕ್ ಶುರು ಮಾಡ್ತಿದ್ದೀನಿ, ಹಿಂಗ್ ಮಾಡ್ಬೋದು ಹಂಗ್ ಮಾಡ್ಬೋದು ಅಂತ. ಅಲ್ಲಿಂದ ಬೇರೆ ತರ ರೂಪಗೊಳ್ತು, ಸೆಟ್ಗಳ ತರ ಹಾಕಕ್ ಶುರು ಮಾಡಿದ್ವಿ. ಒಂಚೂರು ಇಟ್ಕೊಂತೀರ, ನನಗೆ ಇದು ಎರಡು ಇಟ್ಕೊಂಡು ನೋಡಕ್ ಆಗ್ತಿಲ್ಲ. ಇಲ್ಲಿಂದ ಬಂದಾಗ ನವೀನ್ ಅವ್ರ ಚಂದ್ರು, ನವೀನ್ ಅವ್ರ ಮಗ ಚಂದ್ರು ಅವರು ನಮ್ಗೆ ಹೈದರಾಬಾದ್ ಅಲ್ಲಿ ತುಂಬಾ ಇದ್ರು ಸರ್, ಬೇರೆ ತರನೇ ಇದು ಜರ್ನಿ. ಆಮೇಲೆ ಇಲ್ಲಿ ನನ್ನ ಜೊತೆ ಟೀಮ್ ಮಾಡೋರು ನಮ್ಮ ಜಗದೀಶ್, ಲೋಕನಾಥ್, ಕೃಷ್ಣಲೇಖನ, ಪಚ್ಚಿನ, ಪ್ರಶಾಂತ್, ಮನೋಜ್, ಪಾರ್ಥಸಾರಥಿ, ಕಿಶೋರ್, ಅಭಿಜ್ಞ, ಇವೆಲ್ಲ ಟೀಮ್. ಅದೇ ಹೇಳಿದ್ರಲ್ಲ ಪ್ರಿಯಾ, ಪ್ರಿಯಾ ನನ್ನ ಹೆಂಡತಿ ಬಗ್ಗೆ ಹೇಳ್ತೇನೆ, ನನ್ನ ಜೊತೆಲಿದ್ದವ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಎಷ್ಟು ಜನ ನನ್ನ ಜೊತೆಲಿ ಇದ್ರು ಅಂತ. ಇದಾದ್ಮೇಲೆ ಈ ಸಬ್ಜೆಕ್ಟ್ ಬಂದಾಗ ಫಸ್ಟ್ ಎಂಟರ್ ಆಗಿದ್ದು ಆರ್ಟ್ ಡೈರೆಕ್ಟರ್ ಬಂದಿಲ್ಲ ಅನ್ಸುತ್ತೆ ಶಿವಕುಮಾರ್ ಅವರು. ಅವ್ರ ಬಗ್ಗೆ ಬಹಳ ಹೇಳ್ಬೇಕು, ಯಾಕಂದ್ರೆ ಏನೋ ಒಂದು ಕಲ್ಪನೆ ಇದ್ದಾಗ ಅದನ್ನ ಇನ್ನೊಂದು ರೀತಿ ಕೊಡೋದಿಲ್ಲ, ಅದನ್ನ ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಕೊಡೋದಿಲ್ಲ ಸೆಟ್ಗಳಾಕಿ. ಆ ಶಿವಕುಮಾರ್ ಒಂದು ಆರ್ಟಿಸ್ಟಿಕ್ ಬ್ರೈನ್ ಇದೆಯಲ್ಲ, ನೀವು ಪಿಕ್ಚರ್ ನೋಡಿದ್ರೆ ಆ ತರ ಒಂಥರ ವಿಚಿತ್ರವಾಗಿ ಸೆಟ್ ಹಾಕಿದ್ದಾರೆ. ನಿಮ್ ರೆಗ್ಯುಲರ್ ಅಂತೂ ಇರಲ್ಲ, ಒಂದ್ ಮನೆ ಅಂದ್ರೆ ಅದೊಂಥರ ಇರುತ್ತೆ, ಒಂದು ಊರಂದ್ರೆ ಒಂಥರ ಇರುತ್ತೆ, ಆ ತರ ಅದನ್ನೆಲ್ಲ ಮಾಡ್ಕೊಟ್ಟಿದ್ದು ಆರ್ಟ್ ಡೈರೆಕ್ಟರ್ ಶಿವಕುಮಾರ್ ಅವರು. ಅವ್ರ ಜೊತೆ ಇದ್ದಿದ್ದು ನಮ್ಗೆ ತುಂಬಾ ಸ್ಪಾಟ್ ಇದು ಮಾಡಿದ್ರೆ ಕಿರಣ್, ಸುನೀಲ್, ಮನು ಪ್ರಸಾದ್ ಅಂತ. ಇವರೆಲ್ಲ ನಮ್ಗೆ ಹೆಂಗಿದ್ರು ಅಂದ್ರೆ ಕೂತ್ರೆ ನಿಂತ್ರೆ ಸಾಕು, ಏನಿಲ್ಲ ಅಂದ್ರೆ ಏನೋ ಒಂದು ತಂದ್ಕೊಟ್ಟು ರೆಡಿ ಮಾಡಿ ಹಂಗ್ ಕೊಡೋ ನಿಮ್ ಡೈರೆಕ್ಟರ್ ಅರ್ಥ ಆಗುತ್ತೆ. ಏನ್ ಹೇಳಿ ಅಂತ ಟೈಮಲ್ಲಿ ಯಾರೋ ಹೆಲ್ಪ್ ಮಾಡ್ರೆ ಹೆಂಗಿರುತ್ತೆ ನಮ್ಗೆ, ಆ ತರ ಒಂದು 100 ಬಲ ನಮ್ಗೆ ಅವರೆಲ್ಲ. ಅದಾದ್ರ ಮೇಲೆ ಕ್ಯಾಮ್ರಾಮನ್ ಹೆಗ್ಡೆ ಮಾಡ್ಬೇಕಾಗಿತ್ತು ನಮ್ ಜೊತೆಲಿ, ತುಂಬಾ ಬ್ಯುಸಿ ಆಗಿದ್ದಿಂದ ಅವ್ರು ಸಿಗ್ಲಿಲ್ಲ. ಆಮೇಲೆ ಪ್ರಜ್ವಲ್ ಅಂತ ಬಂದ್ರು, ಅವರು ಸ್ವಲ್ಪ ಬೇರೆ ಯಾವ್ದೋ ಪಿಕ್ಚರ್ ಇದಾಗಿ ನಮ್ ಸ್ವಲ್ಪ ಜರ್ನಿ ದೊಡ್ಡದಾಗಿದ್ರಿಂದ ಆಮೇಲೆ ಅವರು ಇದಾಗಿ ನಮ್ಮ ಕೊನೆಗೆ ವೇಣು, ನಮ್ಮ ಮನೆ ತಲೆ, ನನ್ನ ಬಹಳ ಫೇವರೇಟ್, ಅವ್ರು ಬಂದು ಇಡೀ ಪಿಕ್ಚರ್ ಮುಗಿಸ್ಕೊಟ್ರು. ಅದಾದ ಮೇಲೆ ಅವ್ರ ಜೊತೆಲಿ ಇದ್ದಂತವ್ರು ಯಶಸ್ವಿನಿ, ಆಮೇಲೆ ಸ್ಟಡಿ ಕ್ಯಾಂಪ್ ಬುಜ್ಜಿ ಅವರು. ನಿಜವಾಗ ಹೇಳ್ಬೇಕಾದ್ರೆ ಅವರು ಈಗಿಲ್ಲ ನಮ್ ಜೊತೆಲಿ.
ಎನಿ ಶಾಟ್ ಯಾವ ತರ ಹೇಳಿ, ಸ್ಟಡಿ ಕ್ಯಾಮ್ರಾ ನಿಂತ್ಕೊಂಡ ಅಂದ್ರೆ 3 ನಿಮಿಷ 2 ನಿಮಿಷ ಒಂದೇ ಟೇಕ್ ರಫ್ ಅಂತ ಹೊಡೆದು ಕಾಲ ಬದ್ದ ತೀಸ್ಕೊಂಡು ಗೆದ್ದೋಗೋರು ಅವರು. ಆರೋ ಒಬ್ಬ ಬುಜ್ಜಿ ಅವರು, ಅವ್ರು ನೆನೆಸ್ಕೋಬೇಕು ಇವತ್ತು. ಅದಾದ ಮೇಲೆ ಡ್ರೋನ್ ಸಂತೋಷ್ ಅಂತ ಅವರು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರು. ಇದಾದ ಮೇಲೆ ಕಾಸ್ಟ್ಯೂಮ್ ಭರತ್ ಅಂಡ್ ವರ್ಷಿಣಿ, ಇದೆಲ್ಲ ಏನ್ ಮಾಡಿದ್ದೀನಿ ಸುಮ್ಮನೆ ಐಡಿಯಾ ಕೊಟ್ಟಿದ್ದೀನಿ ಅಷ್ಟೇ. ಆ ಭರತ್ ವರ್ಷಿಣಿ ಒಂದೊಂದನ್ನು ಐಟಮ್ ನ ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ಅದು ಎಲ್ಲೆಲ್ಲಿ ಹುಡುಕಿ ಏನೇನ್ ಮಾಡಿ ಅಂತ ತಂದಿದಾರೋ ಗೊತ್ತಿಲ್ಲ. ಇವತ್ತು ಹೇಳ್ತಾರೆ ಏನ್ ಸರ್ ಕಾಸ್ಟ್ಯೂಮ್ ಎಲ್ಲ ಸೂಪರ್ ಮಾಡಿದ್ರೆ, ಸಂಪೂರ್ಣ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ಆಕ್ಚುಲಿ. ಆಮೇಲೆ ಮ್ಯೂಸಿಕ್ ಫಸ್ಟ್ ಗುರುಕಿರಣ್, ನಾನು ನಿಮ್ಗೆ ಆಶ್ಚರ್ಯ ಗುರುಕಿರಣ್ ಅಂತ, ನಾನು ಗುರುಕಿರಣ್ ಹತ್ರನೂ ಮ್ಯೂಸಿಕ್ ಡಿಸ್ಕಸ್ ಮಾಡ್ತೀನಿ, ಬೇರೆ ಮ್ಯೂಸಿಕ್ ಮ್ಯೂಸಿಕ್ ಡಿಸ್ಕಸ್ ಮಾಡ್ತೀನಿ. ಕೊನೆಗೊಬ್ರು ಮ್ಯೂಸಿಕ್ ಡೈರೆಕ್ಟರ್ ಬರ್ತಾರೆ ನಮ್ಮ ಹತ್ರ, ಅವರು ನಮ್ಮ ಅಜನೀಶ್ ಅವರು. ಅಜನೀಶ್ ಅವ್ರ ಬಗ್ಗೆ ನಾನು ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ, ಅದ್ಭುತವಾದಂತ ಮ್ಯೂಸಿಕ್ ಡೈರೆಕ್ಟರ್ ಅವರು. ಒಂದು ಏನಂದ್ರೆ ಆ ತರ ಆದ್ರ ಮೇಲೆ ಅವರು ಇಡೀ India pan India music director ಆಗಿ ಇವಾಗ ನಮ್ಮ ಕೂಡ ಎಲ್ಲೋದ್ರು ಕೂಡ ಮ್ಯೂಸಿಕ್ ಅವ್ರ ಅಜನೀಶ್ ಓಹೋ ಅಂತಾರೆ. ಸೊ ನಮಗೊಂದು ಪ್ಲಸ್ ಪಾಯಿಂಟ್ ಅವ್ರ ಜೊತೆ ಸೇರಿರೋದು. ಆಮೇಲೆ ಈ ಪಿಕ್ಚರ್ಗೆ ಒಂದು ಗ್ಲೋಬಲ್ ಒಂದು ಅಟ್ಮಾಸ್ಫಿಯರ್ ಇದೆ ಈ ಪಿಕ್ಚರ್ ಅಲ್ಲಿ. ನೀವು ಹೇಳ್ದಂಗೆ ಒಂದು ಅದೇನೋ ಹೇಳಿದ್ರಲ್ಲ, ಅದೆಲ್ಲ ಸ್ವಲ್ಪ ಸ್ವಲ್ಪ ಇದೆ. ಸೊ ಈ ಒಂದು ಅಟ್ಮಾಸ್ಫಿಯರ್ಗೆ ನಮಗೆ ಇದೇ ಮ್ಯೂಸಿಕ್ ಬೇಕು ಅಂತ ಹಂಗೇರಿಗೆ ಹೋಗಿ ಅಲ್ಲಿ ವೆಸ್ಟರ್ನ್ ಮ್ಯೂಸಿಷಿಯನ್ಸ್ ಇಟ್ಕೊಂಡು ರೀ ರೆಕಾರ್ಡಿಂಗ್ ಮಾಡ್ಕೊಂಡ್ ಬಂದ್ರು. ಅದಕ್ಕೆ ಸಹಕಾರ ಕೊಟ್ಟವರು ನಮ್ಮ ಅವರೇ. Thank you sir. Okay, ಅದಾದ್ಮೇಲೆ ಫೈಟ್ ಮಾಸ್ಟರ್ ಥ್ರಿಲ್ಲರ್ ಅವ್ರು ಹೆಂಗೆ ಅಂದ್ರೆ ನನ್ನ ಜೊತೆ ಬಂದ್ರೆ ನನ್ನ ಜೊತೆ ಡೈರೆಕ್ಟರ್ ತರ ಇರ್ತಾರೆ, ಮಾಸ್ಟರ್ ತರ ಇರಲ್ಲ. ಅವರು ಎಷ್ಟೋ ಸೀಕ್ವೆನ್ಸ್ ನನ್ನ ಜೊತೆ ಬಂದು ಹೆಲ್ಪ್ ಮಾಡಿದ್ದಾರೆ. ರವಿ ವರ್ಮ ಅವರು, ಚೇತನ್ ಡಿಸೋಜ. ಬಂದಿದಾರ ಇಲ್ಲ? ಯಾರು ಬಂದಿಲ್ಲ? ಯಾರು ಕರೆದಿಲ್ವ ನೀವು? ಓಕೆ. ಆಮೇಲೆ dance master Chinni Prakash, Imran master. Imran master ಅಷ್ಟೇ ನನ್ನ ಜೊತೆ ಬಂದು ಅಷ್ಟೇ ಡೈರೆಕ್ಟರ್ ತರ ವರ್ಕ್ ಮಾಡ್ತಾರೆ ಪಾಪ ದೊಡ್ಡ ಮಾಸ್ಟರ್ ಆಗಿ. ಅದಾದ್ಮೇಲೆ ಎಡಿಟರ್ಸ್ ನಮ್ ಜೊತೆ ಇದೇ ತರ ಶ್ರೀ ಅಂತ ಒಬ್ರು ಎಡಿಟರ್ ನಮ್ ಜೊತೆ ಒಂದು 6 ತಿಂಗಳೇನೋ ನಮ್ ಜೊತೆ ಇದ್ರು. ಅದಾದ್ಮೇಲೆ ಅವ್ರು ಯಾವ್ಯಾವ್ದೋ ಬೇರೆ ಪ್ರಾಜೆಕ್ಟ್ ಇತ್ತು, ಅಮೆರಿಕಾಗೆ ಹೋಗ್ಬೇಕಾಗಿತ್ತು, ಅವರು ಬೇರೆ ದೇಶಕ್ಕೆ ಹೋಗ್ಬೇಕಾಗಿತ್ತು. ಆಮೇಲೆ ಈ 2 ವರ್ಷ ನಿಮ್ ಜೊತೆ ಬರಕ್ ಆಗಲ್ಲ ಅಂತ ಪಾಪ ಅವ್ರು ಬಿಸಿ ಇದ್ರು, ಅವ್ರು ತಪ್ಪಲ್ಲ. ಆಮೇಲೆ ನಮಗ್ ಸಿಗಿದ್ದು ದೀಪು ಅವರು. ದೀಪು ಅವರು ನಮ್ ಜೊತೆ ತುಂಬಾ ಟ್ರಾವೆಲ್ ಮಾಡಿದ್ರು. ನಮ್ಮ ಶಶಿಕುಮಾರ್, ಉಪೇಂದ್ರ ಎಲ್ಲ ಮಾಡಿದಂತ ಶಶಿಕುಮಾರ್ ಎಡಿಟರ್ ಅವರ ಮಗ ಅವರು. ನಿಮ್ಗೆ ಗೊತ್ತಲ್ಲ ಜನ ಅವ್ರೆ, ಎಂತ ಅದ್ಭುತವಾದ ಎಡಿಟರ್ ಶಶಿಕುಮಾರ್ ಅವರು. ನಂಬಲ್ಲ ನೀವು ಇವತ್ತಿಗೂ ಅವ್ರ ಬಗ್ಗೆ ನೆನೆಸ್ಕೊಬೇಕು. ಒಂದ್ ಯಾವ್ದೋ ಒಂದು dialogue, love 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 ಮಾಡ್ತೀವಿ, ಎಷ್ಟೇ ಲವ್ ಮಾಡ್ತೀವಿ ಅಂತ ಡೈಲಾಗ್ ಐತಲ್ಲ. ನಾನು ಅವ್ರ ಹತ್ರ, ಗುರುವೇ ನಾನು ಇಷ್ಟೊಂದು ಡೈಲಾಗ್ ನೋಡ್ತಾರೆ, ನಾನು ಹೊಸಬ, ಇದು ತೆಗೆದುಕೊಳ್ಳೋಣ ಅಂದ್ರೆ ನೀವ್ ಹೇಳಿದ್ರೆ ಇದನ್ನ ನೋಡ್ತಾರೆ, ಹೊಸಬ್ರು ಹೇಳಿದ್ರೆ ಇದನ್ನ ನೋಡೋದು ಅಂತ ಹೇಳಿ ಇಡಿಸಿದ್ರು ಅದನ್ನ. ಅದು ಎಷ್ಟು ಫೇಮಸ್ ಆಯ್ತು ನೋಡಿ ನಿಜವಾಗ್ಲೂ. ಅದು ಜಡ್ಜ್ಮೆಂಟ್ ಎಡಿಟರ್ಗಳದ್ದು. ಸೊ ಅಷ್ಟೇ ಇದಿರುವಂತ ದೀಪು ಅವ್ರ ಜೊತೆ ಟ್ರಾವೆಲ್ ಆದ್ರು ಅವರಿಂದ ನಾನು ತುಂಬಾ ಪಡ್ಕೊಂಡೆ, ಸಜೆಷನ್ ತಗೊಂಡೆ. ಅದಾದ್ಮೇಲೆ ನಾವು ಇವಾಗ ಫೈನಲ್ ಆಗಿ ಬಿಸಿ ಅಂತ ಅವರು ಎಡಿಟರ್ ಇದ್ದಾರೆ. 24 ಅವರ್ಸ್ ನನ್ನ ಜೊತೆ. ನನಗೆ ಆ ಥರ ಇದ್ರೆ ತುಂಬಾ ಖುಷಿ. ಎಡಿಟರ್ ಆಗಲಿ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಜೊತೆ ಇರ್ಬೇಕಂತ ಆಸೆ ಪಡ್ತೀನಿ. ಪಾಪ ಅವ್ರಿಗೆ ಕಷ್ಟ ಆಗೋದು, ಇವರೇ ನನ್ನ ಹೆಂಡತಿ ಜೊತೆ ಇರೋರು.
ಲಿಸ್ಟ್ ಹೇಳ್ತಾ ಇದ್ದೀನಿ. ಆಮೇಲೆ ಯಾವ ಹುಡುಗಿ ಹೆಸರು ಹೇಳಿದ್ರೆ ಅವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಆಮೇಲೆ ಏನು ಅನ್ಕೊಂಡ್ಬಿಡ್ತಾರೆ. ಆಮೇಲೆ ನನ್ನ ಜೊತೆ ಮೇಕಪ್ಗೆ ಸಿದ್ದೇಶ್, ಹೇರ್ ಡ್ರೆಸ್ಸರ್ ಪರಮೇಶ್, ರಫೀಕ್, ಪಾಪ ಯಾವಾಗ ನನ್ನ ಜೊತೆಲಿ 24 ಅವರ್ಸ್ ಕೆಲಸ ಮಾಡಿದಂತ ಕಾಸ್ಟ್ಯೂಮ್ ನಾರಾಯಣ್ ಅವರು. ಇದಾದ್ಮೇಲೆ ಪ್ರೊಡಕ್ಷನ್ ಮ್ಯಾನೇಜರ್ ಕಿರಣ್, ಸತೀಶ್ ಎಲ್ಲ ಇಲ್ಲೇ ಇದ್ದಾರೆ ಅನ್ಸುತ್ತೆ. ಹೇಳಿ ಇಲ್ಲಿ ಇಲ್ಲಿ. ಓಕೆ, ಆಮೇಲೆ ಅನಿಲ್ ಅವರು, ಆಮೇಲೆ VFX ಕೆಲಸ ಮಾಡ್ತಿರುವಂತ ನಿರ್ಮಲ್ ಅಂಡ್ ಟೀಮ್ ಅವರು. ಆಮೇಲೆ ಅದಾದ್ಮೇಲೆ ಸಾಯಿ ಚರಣ್ ಇವರು ನಮ್ಮ ಕಿಶೋರ್ ಅಂತ ಇದ್ದಾರೆ, ಅವರು ಕೂಡ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದ್ರು, ಎಡಿಟರ್ ಆಗಿ ಬಂದ್ರು, ಎಲ್ಲ ಕೆಲಸ ಮಾಡ್ತಾರೆ ಅವರು. ಇದಾದ್ಮೇಲೆ ಒಂದ್ಸತಿ ಎಲ್ಲ ಹೇಳ್ಬಿಡ್ತೀನಿ. ಆಮೇಲೆ ಕಾಣಿ ಸ್ಟುಡಿಯೋ ಅವರು ಮರೆಯಂಗಿಲ್ಲ, ನಮ್ಮ ಇಡೀ ಡಿಸೈನ್ಗಳೆಲ್ಲ ಮಾಡಿದ್ದು ಸಂತೋಷ್ ಅಂಡ್ ಪ್ರವೀಣ್ ಅಂತ ಇಬ್ರು. ಅಂದ್ರೆ ಈ ಒಂದು ವಿಷಯ ಒಂದು ಹಿಂಗ್ ಬರ್ಬೇಕು ಅಂತ ಕಟ್ಕೊಡ್ತಾರೆ, ಅವಾಗ ನಮಗೂ ತಲೆ ಓಡುತ್ತೆ ಆ ತರ. ಆಮೇಲೆ UI ಇದು ಉದಯ್ ಅವರು, ಆಮೇಲೆ ಅವಿನಾಶ್ ಅಲ್ಲಿ ವರ್ಕ್ ಮಾಡಿದಂಥವ್ರು, ಆಮೇಲೆ ವೆಂಕಟ್ ನಾಗ ಆರ್ಮುಗಂ ಅಂತ ಒಂದು ಜನ ವರ್ಕ್ ಮಾಡೋದು. ತುಂಬಾ ದೊಡ್ಡ ಟೀಮ್ ಇದೆ ಇದು. DI ಅಲ್ಲಿ ಆಶಿಕ್ ಅವರು ಎಲ್ಲರಿಗೂ ಗೊತ್ತಿರುತ್ತೆ. DI ಅಲ್ಲಿ ಆಶಿಕ್ ಅವರು ನಮ್ಗೆ ಇವತ್ತು ವರ್ಕ್ ಮಾಡ್ತೀವಿ. ಮುಗಿಸ್ಕೊಂಡು ನಾನು 10:30 ಗಂಟೆಗೆ ಅಲ್ಲಿಗೆ ಹೋಗ್ಬೇಕು, ಅವ್ರ ಜೊತೆ ಕೂತ್ಕೊಬೇಕು. ನಮಗೋಸ್ಕರ ಇವತ್ತು ವರ್ಕ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಆಮೇಲೆ ಸುಪ್ರೀತ್ ಅವರು, ಗುರುವೇ ಫಸ್ಟ್ ಟೈಟ್ಲ್ ಅನೌನ್ಸ್ ಮಾಡಿದಾಗ ಫಸ್ಟ್ ಬಂದು ಅಪ್ರಿಶಿಯೇಟ್ ಮಾಡಿ, ಸರ್ ನಾನು ನಿಮ್ ಜೊತೆ ಟ್ರಾವೆಲ್ ಮಾಡ್ಬೇಕು, ನಾನು ನಿಮ್ ಜೊತೆ ಬರ್ತೀನಿ ಅಂತ ಹೇಳಿದ್ರಿ. ಬಟ್ ಅದಾದ್ಮೇಲೆ ನೀವು ಬಿಸಿ ಆಗ್ಬಿಟ್ಟೆ, ನಾನು ಬಿಸಿ ಆಗ್ಬಿಟ್ಟೆ. ಬಟ್ ಮತ್ತೆ ಎಲ್ಲಿ ಕನೆಕ್ಟ್ ಆದ್ವಿ ನೋಡಿ. ಮತ್ತೆ ನೀವೇ ಈ ಪಿಕ್ಚರ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ. KVN ಅವ್ರಿಗೆ ನಿಮ್ಗೆ ತುಂಬಾ thanks. ಈ ಪಿಕ್ಚರ್ ಮತ್ತೆ ನಮ್ಮ ಜೊತೆ ಬಂದು ಸೇರ್ಕೊಂಡಿದ್ದೀವಿ, thank you. ಅದಾದ್ಮೇಲೆ ರಾಘವೇಂದ್ರ ಹೊಸೂರ್ ಅವರು, ನಾನು ಈ ಟೈಟ್ಲ್ ಅನೌನ್ಸ್ ಮಾಡ್ತೀನಿ ಮೆಸೇಜ್ ಕಳಿಸಿದ್ರು, this film is mine ಅಂತ. ಅವರೇ ತಗೊಂಡ್ರಿ ಪಿಕ್ಚರ್. ಆಮೇಲೆ PRO Venkatesh ಅವರು ಯಾವತ್ತೂ ನಮ್ಮ ಜೊತೆ ಎಷ್ಟು ವರ್ಷಗಳಿಂದಿದ್ದಾರೆ. ಎಲ್ಲಿ ಪ್ರೆಸ್ ಅವ್ರು ಯಾರು ಹೊಡಿತಾನೆ ಇಲ್ಲ ಅವರು? ಎಲ್ಲಿ ಅಲ್ಲಿದ್ದಾರೆ ವೆಂಕಟೇಶ್ ಅವರು. ಆಮೇಲೆ ನಮ್ಮ ಪ್ರಮೋಷನ್ಗೆ, ನಮ್ಮ ಸೋಷಿಯಲ್ ಮೀಡಿಯಾ ಇದಕ್ಕೆ ನಮ್ಮ ಪುನೀತ್, ಎಲ್ಲಿ ಪುನೀತ್ ಅವರು? ಒಂದ್ ಕೈ ಎತ್ತಿ ಸ್ವಾಮಿ. ಪುನೀತ್ ಆಚೆ ಬಂದ್ರ?
ಈಗಲೂ ಕೆಲಸ ಮಾಡ್ತಾರೆ ಸರ್ ಬನ್ನಿ.
ಓಕೆ, ಪುನೀತ್ ಅವರು. ಇವ್ರದೆಲ್ಲ ಕಾಂಟ್ರಿಬ್ಯೂಷನ್ ಬರೆಯಕ್ಕೆ ಸಾಧ್ಯ ಇಲ್ಲ. ಹಿಂಗ್ ಕೂತಿರ್ತಾರೆ ಏನ್ ಪ್ರಮೋಷನ್ ಮಾಡ್ಬೇಕು ಅಂತ ತರ. ಆಮೇಲೆ ಇವ್ರ ಜೊತೆ ನನಗೆ ನಿರಂಜನ್ ಅವರು, ಆಮೇಲೆ ನಮ್ಮ ಪ್ರಸನ್ನ ಅಂತ ನನ್ನ ಜೊತೆಲಿರೋರು. ಇದಾದ್ಮೇಲೆ ನಮ್ಮ ಇದು ಆರ್ಟಿಸ್ಟ್ ಎಲ್ಲ ಹೆಸರು ಹೇಳ್ಬಿಡ್ತೀನಿ. ಒಬ್ಬರ ಹೆಸರು ಒಬ್ರು ಬಿಡ್ತಾರೆ ಅಂತ ವಿಚಾರ ಮಾಡ್ಕೋತಾರೆ, ಅದಕ್ಕೆ ಎಲ್ಲ ಹೆಸರು ಹೇಳ್ತೀನಿ. ಗ್ರೀಷ್ಮಾ ನಾಣಯ್ಯ ಅವರು, ನಿಧಿ ಸುಬ್ಬಯ್ಯ ಅವರು, ದೊಡ್ಡಣ್ಣ, ಸಾಧು ಕೋಕಿಲ. ಏನಪ್ಪ ಟೈಟ್ಲ್ ಕಾರ್ಡ್ ಓದ್ತೀನಿ ಅನ್ಕೊಂಬಿಡಿ ದಯವಿಟ್ಟು. ವಿ ಮನೋಹರ್ ಅವರು, ರವಿಶಂಕರ್ ಅವರು, ಅಚ್ಯುತ್ ಅವರು, ಮುರಳಿ ಶರ್ಮಾ, ಡಾಕ್ಟರ್ ಗುರುಪ್ರಸಾದ್ ಅವರು, ಅವರು ಅಷ್ಟೇ ನೋಡಿದ್ದೀರ ನೀವು ಟೀಸರ್ ಅಲ್ಲಿ. ಅವರು ಇವಾಗ ನಮ್ಮ ಜೊತೆಲಿಲ್ಲ. ಬಹಳ ಅದ್ಭುತವಾಗಿ ನಟಿಸಿದ್ದಾರೆ ಅವರು ಈ ಪಿಕ್ಚರ್ ಅಲ್ಲಿ. ಆಮೇಲೆ ಅಚ್ಯುತ್ ರಾವ್ ಅವರು, ಮುರಳಿ ಶರ್ಮಾ, ಆಮೇಲೆ ನವೀನ್ ಸೋಕೆ ಅಂತ, ಪ್ರಕಾಶ್ ತುಮ್ಮಿನಾಡು ಅಂತ, ಇವೆಲ್ಲ ಗೊತ್ತಿರುತ್ತೆ ಅವರು, ಕಾಂತಾರ ಬಹಳ ಫೇಮಸ್ ಅವರು. ಆಮೇಲೆ ಮಾನಸಿ ಸುಧೀರ್ ಅವರು, ಅವರು ಅಷ್ಟೇ ಫೇಮಸ್ ಅವರು.
ಸರೋಜ, ಶ್ರುತಿ, ನೀತು ಅವ್ರಿಗೆ ಬಂದಿದ್ರು. ಆಮೇಲೆ ಮೇದಿನಿ ಇಲ್ಲೇ ಎಲ್ಲ ನೋಡಿದ್ರೆ ನೀವು ಮಾತಾಡಿದ್ರೆ ಅವ್ರ ಹತ್ರ. ಅನುಷ, ವೀಣಾ ಪೊನ್ನಪ್ಪ, ಕಾಕಿ ಇಲ್ಲೇ ಮಾತಾಡಿದ್ರು ಸಖತ್, ಅವ್ರಿಗೆ ಹೇಳೋದ್ ಬೇಕಾಗಿಲ್ಲ. ಉಮಾ ಅಂತ ಅದೇ ತುಂಬಾ ಲಿಸ್ಟ್ ದೊಡ್ಡದಿದೆ ಹೇಳ್ತಾ ಹೋದ್ರೆ. ಇಂದ್ರಜಿತ್, ಓಂ ಪ್ರಕಾಶ್, ನಾಗಶೇಖರ್, ಮುರಳಿ ಮೋಹನ್ ತುಂಬಾ ಇದೆ, ಓಕೆನಾ? ಇದಾದ್ಮೇಲೆ ಮೇನ್ ನನ್ನ ಜೊತೆ 2.5 ವರ್ಷ ಟ್ರಾವೆಲ್ ಆಗಿರೋ ಟೀಮ್ ಇಲ್ಲ. ಇದು ಕನಕಪುರ ಕಾಂತ ಅವ್ರು ಮಾಡಿದ್ದಾರೆ, ಗೌರಿ ಶೆಟ್ಟಿ ಅವರು ಮಾಡಿದ್ದಾರೆ ಈ ಪಿಕ್ಚರ್ ಅಲ್ಲಿ, ಅರವಿಂದ್, ದೇವು ಗ್ಯಾಂಗ್ ಅಂತ, ಬಾರ್ಗಿ ಅಂಡ್ ಲಕ್ಷ್ಮಿ, ನಮ್ಮ ಪ್ರಿಯಾಂಕಾ ತಮ್ಮ ಅವರು ಒಂದು ಆಕ್ಟ್ ಮಾಡಿದ್ದಾರೆ ಇಲ್ಲಿ, ವಿನಾಯಕ್ ತ್ರಿವೇದಿ ಅಂತ ಆಕ್ಷನ್ ಸಿನಿಮಾ ಮಾಡಿದ್ದಾರೆ, ಚೇತನ್ ಬಜರಂಗಿ, ಈಶ್ವರ್ ಭಟ್, ಆಮೇಲೆ ಪ್ರಮೋದ್ ಅಂತ ತುಂಬಾ ಜನ ಮಾಡಿದ್ದಾರೆ ಇದರಲ್ಲಿ. ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ಇಷ್ಟೆಲ್ಲ ಮಾಡಿರೋದ್ರಲ್ಲಿ ನನ್ನ ಜೊತೆ ಇರೋ ಯಾರು, ಲೋಕಿ, ಆಮೇಲೆ ಎಲ್ಲಿ ವೇದಿಕಾ ಅವರು, ವೇದಿಕಾ ಎಲ್ಲಿ ಇದ್ದಾರೆ ಇಲ್ಲಿ? ಓ ವೇದಿಕಾ. ಆಮೇಲೆ ನಮ್ಮ ಇಲ್ಲಿ ಕೃಷ್ಣ ಲೇಖನ ಇಲ್ವಾ? ಓ, ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಇದು ಇಲ್ಲಿ ಇದ್ರ ಮೇಲೂ ಯಾರು ಮಾಡ್ತಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಾವೆಲ್ಲರೂ ಇಲ್ಲೆಲ್ಲ ನಮ್ಮ ನೀನೋಪ್ಪ ನಿನ್ ಜೊತೆ ಡಿಸ್ಕಸ್ ಮಾಡಿದೇನೋ ನಿದರ್ಶನ್. <laughs>